14ನೆಯ ಹೆಜ್ಜೆ ಪರೀಕ್ಷೆಯ ಹೆಜ್ಜೆ. ಯೇಸು ಎರಡನೆಯ ಸಾರಿ ಶಿಲುಬೆಯಡಿಯಲ್ಲಿ ಬೀಳುತ್ತಾರೆ. ಪ್ರಿಯರೇ, ಸಮಾಜದಲ್ಲಿ ಒಂದು ಮಾತಿದೆ, ಸೋಲೆ ಗೆಲುವಿನ ಮೆಟ್ಟಿಲು. ಇಂದಿನ ಸೋಲೆ ಮುಂದಿನ ಗೆಲುವಿಗೆ ಕಾರಣ ಎಂಬುದಾಗಿ ನಾವು ಅರಿತಿದ್ದೇವೆ. ಹೀಗಿರಲಾಗಿ ನಮ್ಮ ಪಾಪಗಳ ನಿಮಿತ್ತ, ನಮ್ಮ ಇನ್ನಿತರ ಸಂಕಷ್ಟಗಳ ನಿಮಿತ್ತ ನಾವು ಸೋತಾಗ ನಮ್ಮ ಜೀವನದಲ್ಲಿ ಕುಗ್ಗದೆ, ಜೀವನದ ದಾರಿಯೇ ಇಲ್ಲ ಎಂಬುದಾಗಿ ನಮ್ಮ ನಿರ್ಧಾರಗಳನ್ನು ಬದಲಿಸುವ ಬದಲು ಯೇಸು ಕ್ರಿಸ್ತರಂತೆ ಬಿದ್ದರೂ ಎದ್ದು ನಡೆಯುವಂತಹ ತಾಳ್ಮೆಯ ಜೀವನ, ಶಕ್ತಿಯನ್ನ ಪಡೆಯುವಂತಹ ಒಂದು ಮನಸ್ಸು ನಮ್ಮದಾಗಿರಲಿ. ಒಮ್ಮೆ ಸೋತರು, ಎರಡು ಬಾರಿ ಸೋತರು, ಮೂರು ಬಾರಿ ಸೋತರು, ಈ ಸೋಲುಗಳೇ ನಮ್ಮ ಗೆಲುವಿನ ಮೆಟ್ಟಿಲುಗಳು ಎಂಬುದಾಗಿ ನಾವು ಅರಿತು ಬರುವಂತಹ ಎಲ್ಲ ರೀತಿಯ ಪರೀಕ್ಷೆಗಳನ್ನು ಜೀವನದಲ್ಲಿ ಎದುರಿಸುತ್ತಾ ಧೈರ್ಯದಿಂದ ಮುಂದೆ ಸಾಗಲು ಪ್ರಭುವಿನಿಂದಲೇ ನಾವು ಶಕ್ತಿಯನ್ನ ಪಡೆದುಕೊಳ್ಳೋಣ.